ಸಿದ್ದಪ್ಪ ಅಂತೇಳಿ ನಮ್ಮ ಹುಡುಗ ಇಲ್ಲಿ ಒಂದು ಪೂರ ಅವನಿಗೆ ಇದೊಂದು ಒಂದು ತ್ರೀ ವೀಲರ್ ಇದು ಕಳಿಸೋದು, ಮೋಟರ್ ಸೈಕಲ್ ಒಂದು ವ್ಯಾನ್ ಏನದು bike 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 licence ಮಾಡ್ಕೊಂಡ್ಯಾ?
Tricycle bike motor
ಸರ್ ಇಲ್ಲ ಸರ್.
ಈಗ ಮಾಡಿಸಿ ತೊಗೊಂಡು
ಆ ಬೈಸೈಕಲ್ ಅಲ್ಲ, ಮೋಟರ್ ಸೈಕಲ್ ಬೇಕು. ಒಂದು ಮೋಟರ್ ಸೈಕಲ್ ಬೇಕು. ಇವ್ ನಾಳೆ ಇವನ ಹೆಸರಲ್ಲಿ ಒಂದು 25,000 ಚೆಕ್ ಕಳಿಸು. ಇಲ್ಲ ಡೀಟೇಲ್ಸ್ ಕಳಿಸು. ಇವನ ಹೆಸರಲ್ಲಿ ಒಂದು 25,000 ಚೆಕ್ ಕಳಿಸು. ಇವನ ಹೆಸರಲ್ಲಿ ಒಂದು 25,000 ಚೆಕ್ ಕಳಿಸು. ಮತ್ತೆ ಮದುವೆಗೆ ಆಗಿ ಹೋಗಿ ಇನ್ನೊಂದ್ಸಲಿ. ಆ ಮದುವೆ ಆಗಿ ಆಲ್ರೆಡಿ ಇವನ್ ಹೇಳ ಮದುವೆ ಏನಂತ ಹೇಳ.
ಏ ಇಲ್ಲ ಸರ್. ಹೇಳ ಸರ್.
ಸಾಹೇಬ್ರ ಮುಂದೆ ಸುಳ್ಳು ಬೇಡ.
ಏ ಅಣ್ಣ, ಇಲ್ಲ
ಸರ, ಬೆಂಗ್ಳೂರ್ಗೆ ಬರ್ತೀನಲ್ಲತ್ತೀವಿ ಸರ್, ನಾವೇ ಬರಲಿಲ್ಲ.
ಹೌದಾ?
ಸರ್. ಮತ್ತೆ ಭೇಟಿ ಆಗ್ಬೇಕಂದ್ರೆ ಬರ್ಬೇಕಂತ ಮಾಡಿದೆ ಅಲ್ಲ ಸರ್.
ಭಾಳ ಟಾರ್ಚರ್ ಮಾಡ್ತಿದ್ದೆ ಸರ್ ಎವ್ರಿ ಡೇ.
ಸರ್ ಇಲ್ಲೇ ಬರ್ತಾರ ಅಂತ ಹೇಳಿದ್ರು.
ಅಂದ್ರೆ ನಾ ಇದನ್ನು ಶೆಡ್ಯೂಲ್ ನೋಡ್ತಿಲ್ಲ ಸರ್.
ನೀನು ಫೋನ್ ನಂಬರ್ ಕೊಡಿ, ಫೋನ್ ಕೊಡಿಲ್ಲ,
ಸಾಹೇಬ್ರ ಫೋನ್ ಕೊಡು.
ಓಪನ್ ಮಾಡಿದೆ.
ಓಡಿಟ್ಟ
ಏ ಇಲ್ಲ ಸರ್.
ಇದು ನಂಬರ್, ಇದು ಮೆಸೇಜ್ ಮಾಡಿ ಕಳಿಸ್ತೇನೆ,
ಹಾಂ ಸರ್. ಆಯ್ತು ಸರ್.
ಕಳ್ಸಿ ಈಗ.
ನಂಬರ್
ಕಳಿಸು ಸರ್ ಬಂತೆ ಸರಿ, ಕಟ್ ಮಾಡಿ ಮೆಸೇಜ್ ಹಾಕಿ ನಾರ್ಮಲ್.
ವಾಟ್ಸಪ್ನಾಗ ಕಳಿಸ್ತೇನೆ ತಡಿ. ನಿಂದ ನಂಬರು
ಹಾಂ ಸರ್. 46 ಸರ್. ಹಾಂ ಸರ್.
46. ಬರಲಾ?
ಹಾಂ ಸರ್.
ಏನಿದ್ರೆ ಫೋನ್ ಮಾಡಿ ರಾತ್ರಿ ನನಗೆ.
Yes sir.
ಅವ್ನು ಸರಿ ನೋಡ್ಕೊಂಡ್ರೆ ಅವನಿಗೆ ಅವನಿಗೆ ಚೆಕ್ ಸಿದ್ದಪ್ಪ ಅಂತೇಳಿ ನಮ್ಮ ಹುಡುಗ ಇಲ್ಲಿ ಒಂದು ಪೂರ ಅವನಿಗೆ ಇದೊಂದು ಒಂದು ತ್ರೀ ವೀಲರ್ ಇದು ಕಳಿಸೋದು, ಮೋಟರ್ ಸೈಕಲ್ ಒಂದು ವ್ಯಾನ್ ಏನದು
ಹಾಂ, ಓಕೆ ಸರ್.
Tricycle bike motor
bike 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 licence ಮಾಡ್ಕೊಂಡ್ಯಾ?
Sir ಇಲ್ಲ ಸರ್.
ಈಗ ಮಾಡಿಸಿ ತೊಗೊಂಡು
ಆ ಬೈಸೈಕಲ್ ಅಲ್ಲ, ಮೋಟರ್ ಸೈಕಲ್ ಬೇಕು. ಒಂದು ಮೋಟರ್ ಸೈಕಲ್ ಬೇಕು. ಇವ್ ನಾಳೆ ಇವನ ಹೆಸರಲ್ಲಿ ಒಂದು 25,000 ಚೆಕ್ ಕಳಿಸು. ಇಲ್ಲ ಡೀಟೇಲ್ಸ್ ಕಳಿಸು. ಇವನ ಹೆಸರಲ್ಲಿ ಒಂದು 25,000 ಚೆಕ್ ಕಳಿಸು. ಇವನ ಹೆಸರಲ್ಲಿ ಒಂದು 25,000 ಚೆಕ್ ಕಳಿಸು. ಮತ್ತೆ ಮದುವೆಗೆ ಆಗಿ ಹೋಗಿ ಇನ್ನೊಂದ್ಸಲಿ. ಆ ಮದುವೆ ಆಗಿ ಆಲ್ರೆಡಿ ಇವನ್ ಹೇಳ ಮದುವೆ ಏನಂತ ಹೇಳ.
ಏ ಇಲ್ಲ ಸರ್. ಹೇಳ ಸರ್.
ಸಾಹೇಬ್ರ ಮುಂದೆ ಸುಳ್ಳು ಬೇಡ.
ಏ ಅಣ್ಣ, ಇಲ್ಲ
ಸರ, ಬೆಂಗ್ಳೂರ್ಗೆ ಬರ್ತೀನಲ್ಲತ್ತೀವಿ ಸರ್, ನಾವೇ ಬರಲಿಲ್ಲ.
ಹೌದಾ?
ಸರ್. ಮತ್ತೆ ಭೇಟಿ ಆಗ್ಬೇಕಂದ್ರೆ ಬರ್ಬೇಕಂತ ಮಾಡಿದೆ ಅಲ್ಲ ಸರ್.
ಭಾಳ ಟಾರ್ಚರ್ ಮಾಡ್ತಿದ್ದೆ ಸರ್ ಎವ್ರಿ ಡೇ.
ಸರ್ ಇಲ್ಲೇ ಬರ್ತಾರ ಅಂತ ಹೇಳಿದ್ರು.
ಅಂದ್ರೆ ನಾ ಇದನ್ನು ಶೆಡ್ಯೂಲ್ ನೋಡ್ತಿಲ್ಲ ಸರ್.
ನೀನು ಫೋನ್ ನಂಬರ್ ಕೊಡಿ, ಫೋನ್ ಕೊಡಿಲ್ಲ,
ಸಾಹೇಬ್ರ ಫೋನ್ ಕೊಡು.
ಓಪನ್ ಮಾಡಿದೆ.
ಓಡಿಟ್ಟ.
ಏ ಇಲ್ಲ ಸರ್.
ಇದು ನಂಬರ್ ಇದು.
ಹಾಂ ಸರ್.
ಮೆಸೇಜ್ ಮಾಡಿ ಕಳಿಸ್ತೇನೆ.
ಆಯ್ತು ಸರ್.
ಕಳಿಸಿ ಸರ್, ಬರ್ತೀವಿ ಸರ್. ಕಟ್ ಮಾಡಿ ಮೆಸೇಜ್ ಹಾಕಿ ನಾರ್ಮಲ್.
ವಾಟ್ಸಪ್ನಾಗ ಕಳಿಸ್ತೇನೆ ತಡಿ. ನಿಮ್ಮದ ನಂಬರು?
ಹಾಂ ಸರ್, 46 ಸರ್. ಹಾಂ ಸರ್.
46. ಬರಲಾ?
ಹಾಂ ಸರ್.
ಏನಿದ್ರೆ ಫೋನ್ ಮಾಡಿ ರಾತ್ರಿ ನನಗೆ.
Yes sir.
ಅವ್ನು ಸರಿ ನೋಡ್ಕೊಂಡ್ರೆ ಅವನಿಗೆ.
ಹಾಂ, ಓಕೆ ಸರ್.
ಅವನು ಚೆಕ್.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.